Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ NPS ಯೋಜನೆ ಬಗ್ಗೆ ತಿಳಿಸ್ತೀನಿ. NPS vatsalya ಯೋಜನೆಯ ಅಡಿ ಹೂಡಿಕೆ ಮಾಡಿದರೆ ಮಕ್ಕಳಿಗೂ ಪಿಂಚಣಿ ಸಿಗುತ್ತೆ. ಮಗು ಜನಿಸಿದ ಬಳಿಕ ಅದರ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡಲು ಬಯಸಿದ್ರೆ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಡಿಯಲ್ಲಿ ಬರುವ ವಾತ್ಸಲ್ಯ ಯೋಜನೆ ಅತ್ಯುತ್ತಮ ಆಯ್ಕೆಯಾಗಿದೆ. ಈ ಯೋಜನೆಯಲ್ಲಿ ನಿಯಮಿತವಾಗಿ ಹೂಡಿಕೆ ಮಾಡೋದ್ರಿಂದ ದೊಡ್ಡ ಪ್ರಮಾಣದ ಮೊತ್ತವನ್ನು ಪಡೆಯಲು ಸಾಧ್ಯ. ಈ ಯೋಜನೆಯ ಪ್ರಯೋಜನಗಳು ಏನು, ಹೇಗೆ ಹೂಡಿಕೆ ಮಾಡೋದು, ಹೀಗೆ ಯೋಜನೆಯ ಕುರಿತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಏನಿದು NPS vatsalya yojana ಅಂತ ನೋಡೋದಾದ್ರೆ, NPS vatsalya yojana ಅನ್ನೋದು ಭಾರತ ಸರ್ಕಾರವು ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಡಿಯಲ್ಲಿ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾರಂಭಿಸಿದ ಒಂದು ಪಿಂಚಣಿ ಉಳಿತಾಯ ಯೋಜನೆ. ಇದನ್ನ ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದ್ರು. ಇದು ಅಸ್ತಿತ್ವದಲ್ಲಿರುವ NPSನ ಒಂದು ರೂಪಾಂತರವಾಗಿದ್ದು ಯುವ ಪೀಳಿಗೆಗಾಗಿ ವಿನ್ಯಾಸಗೊಳಿಸಲಾಗಿದೆ. ಪೋಷಕರು ಅಥವಾ ಕಾನೂನುಬದ್ಧ ಪಾಲಕರಿಗೆ ತಮ್ಮ ಅಪ್ರಾಪ್ತ ಮಕ್ಕಳಿಗಾಗಿ, ಅಂದ್ರೆ ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ಖಾತೆ ತೆರೆಯಲು ಮತ್ತು ನಿರ್ವಹಿಸಲು ಅವಕಾಶ ನೀಡುತ್ತೆ. NPS vatsalya ಯೋಜನೆಯನ್ನ ಭಾರತೀಯ ಪಿಂಚಣಿ ನಿಧಿ ನಿಯಂತ್ರಣ ಪ್ರಾಧಿಕಾರ ನಿಯಂತ್ರಿಸುತ್ತೆ ಮತ್ತು ನಿರ್ವಹಿಸುತ್ತೆ. ಕೇಂದ್ರ ಸರ್ಕಾರ ಪರಿಚಯಿಸಿದ NPS ಯೋಜನೆ ವ್ಯಕ್ತಿಗಳಿಗೆ ಅವರ ನಿವೃತ್ತಿ ಅಗತ್ಯಗಳನ್ನು ಪೂರೈಸಲು ಪಿಂಚಣಿ ಆದಾಯವನ್ನು ಒದಗಿಸುತ್ತೆ. ಅದೇ ರೀತಿ NPS vatsalya yojana ಅತ್ಯುತ್ತಮ ನಿವೃತ್ತಿ ಆಯ್ಕೆಗಳಲ್ಲಿ ಒಂದಾಗಿದ್ದು ಮಗುವಿನ ಆರ್ಥಿಕ ಭದ್ರತೆಯನ್ನ ಖಾಸುಗಮಗೊಳಿಸುತ್ತೆ. ಮಕ್ಕಳ ಹೆಸರಲ್ಲಿ ಆರಂಭಿಸುವ NPS vatsalya yojana ಮಗುವಿಗೆ ಹದಿನೆಂಟು ವರ್ಷ ವಯಸ್ಸು ತುಂಬುತ್ತಾ ಇದ್ದಂತೆ ಸಾಮಾನ್ಯ ರಾಷ್ಟ್ರೀಯ ಪಿಂಚಣಿ ಯೋಜನೆ ಖಾತೆಯಾಗಿ ಪರಿವರ್ತನೆ ಆಗುತ್ತೆ. ಮಕ್ಕಳ ಭವಿಷ್ಯದ ಆರ್ಥಿಕ ಸ್ಥಿರತೆ ಕಾಪಾಡುವ ನಿಟ್ಟಿನಲ್ಲಿ ಈ ಯೋಜನೆ ನೆರವಾಗುತ್ತೆ. ಮಕ್ಕಳು ಬೆಳೆದು ಉದ್ಯೋಗಕ್ಕೆ ಸೇರುವವರೆಗೆ ಅಥವಾ ಸ್ವಾವಲಂಬಿಗಳಾಗುವವರೆಗೆ ಪಾಲಕರು ಅಥವಾ ಪೋಷಕರು ತಾವೇ ಹೂಡಿಕೆಯನ್ನ ಮಾಡಬೇಕು. ಮಗುವಿಗೆ ಹದಿನೆಂಟು ವರ್ಷ ಆದ ಬಳಿಕ ಒಂದು ದೊಡ್ಡ ಮೊತ್ತ ಲಭಿಸಲಿದೆ. ಆರ್ಥಿಕ ಅಡಿಪಾಯವು ಬದುಕಿನ ಮುಂದಿನ ಹಾದಿಯನ್ನ ಸುಗಮಗೊಳಿಸುತ್ತೆ. ಉಳಿದ ಉಳಿತಾಯ ಯೋಜನೆಗಳಿಗೆ ಹೋಲಿಸಿದ್ರೆ NPS vatsalya ಯೋಜನೆಯಲ್ಲಿ ಹೆಚ್ಚಿನ ಬಡ್ಡಿ ದರ ಲಭ್ಯವಾಗಲಿದೆ. NPS vatsalya ಯೋಜನೆಯಡಿ ಬಡ್ಡಿ ದರವು ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ರಿಂದ ಹತ್ತು ಪರ್ಸೆಂಟ್ರ ನಡುವೆ ಇರುತ್ತೆ. ಈ ಯೋಜನೆಯ ಉದ್ದೇಶ ದೀರ್ಘಾವಧಿಯ ಆರ್ಥಿಕ ಭದ್ರತೆಯನ್ನ ಬಲಪಡಿಸೋದು ಮತ್ತು ಚಿಕ್ಕ ವಯಸ್ಸಿನಲ್ಲಿ ನಿವೃತ್ತಿ ಉಳಿತಾಯ ಅಭ್ಯಾಸಗಳನ್ನು ಬೆಳೆಸೋದು. ಪೋಷಕರು ತಮ್ಮ ಮಕ್ಕಳಿಗಾಗಿ ಖಾತೆಗಳನ್ನು ತೆರೆಯಬಹುದು ಮತ್ತು ಈ ಯೋಜನೆಯ ಅಡಿಯಲ್ಲಿ ಅವರ ನಿವೃತ್ತಿ ಉಳಿತಾಯಕ್ಕೆ ಕೊಡುಗೆ ನೀಡಬಹುದು.
ಚಿಕ್ಕ ವಯಸ್ಸಿನಿಂದಲೇ ಶಿಸ್ತುಬದ್ಧ ಉಳಿತಾಯ ಅಭ್ಯಾಸಗಳನ್ನು ಹೊಂದಲು ಅವರಿಗೆ ಸಹಾಯ ಮಾಡಬಹುದು. ಈ ಯೋಜನೆಯ ವಿಶೇಷತೆ ನೋಡೋದಾದ್ರೆ, ಪೋಷಕರು ಅಥವಾ ಮಗುವಿನ ಪಾಲಕರು ತಮ್ಮ ಮಕ್ಕಳಿಗಾಗಿ NPS vatsalya ಯೋಜನೆಯನ್ನ ತೆರೆಯಬಹುದು. ಆದರೆ ಪೋಷಕರು ಫಲಾನುಭವಿಗಳಾಗೋದಿಲ್ಲ, ಅವರ ಮಗು ಏಕೈಕ ಫಲಾನುಭವಿಯಾಗಿರುತ್ತೆ. NPS vatsalya ಖಾತೆಯನ್ನ ಪೋಷಕರು ಅಪ್ರಾಪ್ತ ವಯಸ್ಕರು ಪ್ರೌಢಾವಸ್ಥೆಗೆ ಬರುವವರೆಗೆ ಅವರ ವಿಶೇಷ ಪ್ರಯೋಜನಕ್ಕಾಗಿ ನಿರ್ವಹಿಸ್ತಾರೆ. ಅವರಿಗೆ ಹದಿನೆಂಟು ವರ್ಷ ತುಂಬಿದ ನಂತರ ಖಾತೆಯನ್ನ ಮಗುವಿನ ಹೆಸರಿಗೆ ವರ್ಗಾಯಿಸಲಾಗುತ್ತೆ ಮತ್ತು ಅವರು ಸಂಗ್ರಹವಾದ ನಿಧಿಯೊಂದಿಗೆ ಅದನ್ನ ಮುಂದುವರಿಸಬಹುದು. ಅಪ್ರಾಪ್ತ ವಯಸ್ಕರು ಹದಿನೆಂಟು ವರ್ಷ ತಲುಪಿದಾಗ ಖಾತೆಯು ಕಾರ್ಯನಿರ್ವಹಿಸುವುದನ್ನು ಮುಂದುವರಿಸುತ್ತೆ ಮತ್ತು NPS ಶ್ರೇಣಿ ಒಂದು ಖಾತೆ ಅಥವಾ ಇತರೆ NPS ಅಲ್ಲದ ಯೋಜನೆಯ ಖಾತೆಗೆ ವರ್ಗಾಯಿಸಲಾಗುತ್ತೆ. ಕೇಂದ್ರ ದಾಖಲೆಗಳ ಸಂಸ್ಥೆ ಅಪ್ರಾಪ್ತ ವಯಸ್ಕರ ಹೆಸರಲ್ಲಿ ವಿಶಿಷ್ಟವಾದ ಪಿಂಚಣಿ ನಿವೃತ್ತಿ ಖಾತೆ ಸಂಖ್ಯೆ ಪಿಆರ್ಎಎನ್ ಅನ್ನು ನೀಡುತ್ತೆ. ಅಪ್ರಾಪ್ತ ವಯಸ್ಕರಿಗೆ ಹದಿನೆಂಟು ವರ್ಷ ವಯಸ್ಸಾದಾಗ ಹೊಸ ಕೆವೈಸಿಯನ್ನು ಕೈಗೊಳ್ಳಲಾಗುತ್ತೆ. ಇದನ್ನ ಮೂರು ತಿಂಗಳೊಳಗೆ ಮಾಡಲಾಗುತ್ತೆ. ಕೆವೈಸಿ ಪೂರ್ಣಗೊಂಡ ನಂತರ ಅಪ್ರಾಪ್ತ ವಯಸ್ಕರು ಹದಿನೆಂಟು ವರ್ಷ ತುಂಬಿದ ನಂತರ ಖಾತೆಯನ್ನ ನಿರ್ವಹಿಸಬಹುದು. NPS ವಾತ್ಸಲ್ಯಕ್ಕೆ ಕನಿಷ್ಠ ಕೊಡುಗೆ ವಾರ್ಷಿಕ ಒಂದು ಸಾವಿರ ರೂಪಾಯಿ ಆಗಿದ್ದು, ಗರಿಷ್ಠ ಕೊಡುಗೆಗೆ ಯಾವುದೇ ಮಿತಿ ಇಲ್ಲ. NPS ವಾತ್ಸಲ್ಯಕ್ಕೆ ಆರಂಭಿಕ ದಾಖಲಾತಿ ಕೊಡುಗೆ ಒಂದು ಸಾವಿರ ರೂಪಾಯಿ. NPS vatsalya ಯೋಜನೆ ಭಾಗಶಃ ಹಿಂಪಡೆಯುವಿಕೆ ಮತ್ತು ನಿರ್ಗಮನ ಆಯ್ಕೆಗಳನ್ನು ನೀಡುತ್ತೆ. ಇನ್ನು NPS vatsalya ಯೋಜನೆಗೆ ಯಾರು ಅರ್ಹರು ಅಂತ ನೋಡೋಣ. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಭಾರತೀಯ ನಾಗರಿಕರು, ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಅನಿವಾಸಿ ಭಾರತೀಯ ಮತ್ತು ಭಾರತದ ಸಾಗರೋತ್ತರ ಪೌರತ್ವ ಹೊಂದಿರುವ ವ್ಯಕ್ತಿಗಳು. ಮಗುವಿನ ಪೋಷಕರು ಅಪ್ರಾಪ್ತ ವಯಸ್ಕರ ಪರವಾಗಿ ಖಾತೆಯನ್ನ ತೆರೆಯಬಹುದು ಮತ್ತು ನಿರ್ವಹಿಸಬಹುದು. ಈ ಯೋಜನೆಯ ಅಡಿಯಲ್ಲಿ ಪೋಷಕರು ನಾಮನಿರ್ದೇಶಿತರಾಗಿರ್ತಾರೆ ಮತ್ತು ಮಗು ಏಕೈಕ ಫಲಾನುಭವಿಯಾಗಿರುತ್ತೆ. NPS vatsalya ಯೋಜನೆಗೆ ಅಗತ್ಯವಿರುವ ದಾಖಲೆಗಳು ಯಾವುವು ಅಂತ ಹೇಳ್ತೀನಿ ನೋಡಿ. NPS vatsalya ಯೋಜನೆಯನ್ನ ತೆರೆಯಲು ಈ ಕೆಳಗಿನ ದಾಖಲೆಗಳ ಅಗತ್ಯ ಇದೆ. ಆಧಾರ್ ಕಾರ್ಡ್, ಪಾಸ್ಪೋರ್ಟ್, ಚಾಲನಾ ಪರವಾನಗಿ, ನರೇಗಾ ಉದ್ಯೋಗ ಕಾರ್ಡ್, ಮತದಾರರ ಗುರುತಿನ ಚೀಟಿ ಅಥವಾ ರಾಷ್ಟ್ರೀಯ ಜನಸಂಖ್ಯಾ ನೋಂದಣಿ ದಾಖಲೆಗಳು, ಪೋಷಕರ ಕೆವೈಸಿ, ಪಾಲಕರ ಪ್ಯಾನ್ ಸಂಖ್ಯೆ, ಅಪ್ರಾಪ್ತ ವಯಸ್ಕರ ಜನನ ದಿನಾಂಕ ಪುರಾವೆ, ಉದಾಹರಣೆಗೆ ಪ್ಯಾನ್ ಕಾರ್ಡ್, ಜನನ ಪ್ರಮಾಣಪತ್ರ, ಮೆಟ್ರಿಕ್ಯುಲೇಷನ್ ಪ್ರಮಾಣಪತ್ರ, ಶಾಲೆ ಬಿಡುವ ಪ್ರಮಾಣಪತ್ರ ಅಥವಾ ಪಾಸ್ಪೋರ್ಟ್ ದಾಖಲೆಗೆ ಪಾಲಕರ ಸಹಿ. ಅನಿವಾಸಿ ಭಾರತೀಯರು ಚಂದಾದಾರರ ಸಂದರ್ಭದಲ್ಲಿ ಪಾಸ್ಪೋರ್ಟ್ನ ಸ್ಕ್ಯಾನ್ ಮಾಡಿದ ಪ್ರತಿ. ಸಾಗರೋತ್ತರ ಪೌರತ್ವ ಹೊಂದಿರುವ ವ್ಯಕ್ತಿಗಳು ಚಂದಾದಾರರ ಸಂದರ್ಭದಲ್ಲಿ ವಿದೇಶಿ ವಿಳಾಸ ಪುರಾವೆಯ ಸ್ಕ್ಯಾನ್ ಮಾಡಿದ ಪ್ರತಿ. ಎನ್ಆರ್ಐ ಅಥವಾ ಒಸಿಐ ಚಂದಾದಾರರ ಸಂದರ್ಭದಲ್ಲಿ ಅಪ್ರಾಪ್ತ ವಯಸ್ಕರ ಎನ್ಆರ್ಇ, ಎನ್ಆರ್ಒ ಬ್ಯಾಂಕ್ ಖಾತೆ.
NPS vatsalya ಯೋಜನೆಯನ್ನ ಹೇಗೆ ತೆರೆಯೋದು, ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಪೋಷಕರು ಅಥವಾ ಮಗುವಿನ ಪಾಲಕರು NPS ಟ್ರಸ್ಟ್ ಜಾಲತಾಣಕ್ಕೆ ಭೇಟಿ ನೀಡಿ ನೋಂದಾಯಿಸಿಕೊಳ್ಳುವ ಮೂಲಕ ಅಥವಾ ಅಂಚೆ ಕಚೇರಿ, ಪ್ರಮುಖ ಬ್ಯಾಂಕ್ಗಳು, ಪಿಂಚಣಿ ನಿಧಿಗಳು ಇತ್ಯಾದಿಗಳನ್ನು ಒಳಗೊಂಡಿರುವ ಪಾಯಿಂಟ್ಸ್ ಆಫ್ ಪ್ರೆಸೆನ್ಸ್ ಅಂದರೆ ಪಿಒಪಿಗಳ ಮೂಲಕ NPS vatsalya ಯೋಜನೆಯನ್ನ ತೆರೆಯಬಹುದು. NPS vatsalya ಯೋಜನೆಯ ಖಾತೆಯನ್ನ ಆನ್ಲೈನ್ನಲ್ಲಿ ತೆರೆಯುವ ಪ್ರಕ್ರಿಯೆ ಹೀಗಿದೆ. ಹಂತ ಒಂದು, N P S trust website N P S trust dot O R G dot ಇನ್ಗೆ ಭೇಟಿ ನೀಡಿ. ಹಂತ ಎರಡು, ಮುಖಪುಟದಲ್ಲಿ NPS ವಾತ್ಸಲ್ಯವನ್ನ ತೆರೆಯಿರಿ ಕ್ಲಿಕ್ ಮಾಡಿ. ಹಂತ ಮೂರು, ಚಂದಾದಾರರನ್ನ ಮೂರು ಕೇಂದ್ರ ದಾಖಲೆ ಪಾಲನಾ ಸಂಸ್ಥೆಗಳಲ್ಲಿ ಯಾವುದನ್ನಾದರೂ ಆಯ್ಕೆ ಮಾಡಬಹುದಾದ ಪುಟಕ್ಕೆ ನಿರ್ದೇಶಿಸಲಾಗುತ್ತೆ. ಹಂತ ನಾಲ್ಕು, ಕೇಂದ್ರ ದಾಖಲೆ ಪಾಲನಾ ಸಂಸ್ಥೆಯನ್ನ ಆಯ್ಕೆ ಮಾಡುವಾಗ ಚಂದಾದಾರರು ಅಪ್ರಾಪ್ತ ವಯಸ್ಕ ಮತ್ತು ಪೋಷಕರ ಮೂಲ ವಿವರಗಳನ್ನು ನಮೂದಿಸಬೇಕು ಮತ್ತು ಒಟಿಪಿ ದೃಢೀಕರಣವನ್ನು ಪೂರ್ಣಗೊಳಿಸಬೇಕು. ಹಂತ ಐದು, ಪೋಷಕರ ಕೆವೈಸಿ ವಿವರಗಳಾದ ಹೆಸರು, ಹುಟ್ಟಿದ ದಿನಾಂಕ, ಲಿಂಗ, ವಿಳಾಸ ಮತ್ತು ಫೋಟೋವನ್ನು ಯುಐಡಿಎಐ ಡೇಟಾಬೇಸ್ ಅಥವಾ ಸಿಇಆರ್ಎಸ್ಎಐ ಡೇಟಾಬೇಸ್ನಿಂದ ಪಡೆಯಲಾಗುತ್ತೆ ಮತ್ತು ಉಳಿದ ವಿವರವನ್ನು ಭರ್ತಿ ಮಾಡಬೇಕು. ಅಪ್ರಾಪ್ತ ವಯಸ್ಕರ ಜನ್ಮ ದಿನಾಂಕದ ಪುರಾವೆಯನ್ನ ಅಪ್ಲೋಡ್ ಮಾಡಬೇಕು. ಹಂತ ಆರು, ವಿದೇಶಿ ಖಾತೆ ತೆರಿಗೆ ಅನುಸರಣೆ ಕಾಯ್ದೆ ವಿವರಗಳು ಮತ್ತು ಘೋಷಣೆಯನ್ನ ನಮೂದಿಸಬೇಕು ಮತ್ತು ಹೂಡಿಕೆ ಆಯ್ಕೆಯ ಆಯ್ಕೆಯನ್ನ ಮಾಡಬೇಕು. ಹಂತ ಏಳು, ಇಮೇಲ್ ಮತ್ತು ಮೊಬೈಲ್ ಸಂಖ್ಯೆಯ ಮೂಲಕ ಒಟಿಪಿ ದೃಢೀಕರಣದ ಮೂಲಕ ವಿವರಗಳನ್ನು ಪರಿಶೀಲಿಸಬೇಕು. ಹಂತ ಎಂಟು, ಕನಿಷ್ಠ ಒಂದು ಸಾವಿರ ರೂಪಾಯಿ ಆರಂಭಿಕ ಕೊಡುಗೆ ಮೊತ್ತವನ್ನು ನೀಡಬೇಕು. ಹಂತ ಒಂಬತ್ತು, ಯಶಸ್ವಿ ಪಾವತಿಯ ನಂತರ ಪಿಆರ್ಎಎನ್ ಅನ್ನು ರಚಿಸಲಾಗುತ್ತೆ. NPS vatsalya ಯೋಜನೆಯಲ್ಲಿ ಹೂಡಿಕೆ ಆಯ್ಕೆಗಳು ಏನು ಅಂತ ನೋಡೋದಾದ್ರೆ, ಪೂರ್ವಯೋಜಿತ ಆಯ್ಕೆ moderate life cycle fund L C fifty, ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಈಕ್ವಿಟಿ ಸಿಗುತ್ತೆ. Auto choice aggressive life cycle fund L C seventy five ಅಂದರೆ seventy five percent equity. Moderate life cycle fund L C fifty ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಈಕ್ವಿಟಿ ಅಥವಾ conservative life cycle fund L C twenty five twenty five percent equity ಸಿಗುತ್ತೆ. ಇನ್ನು ಸಕ್ರಿಯ ಆಯ್ಕೆ, ಪೋಷಕರು ಈಕ್ವಿಟಿ, ಸರ್ಕಾರಿ ಭದ್ರತೆಗಳು, ಕಾರ್ಪೊರೇಟ್ ಸಾಲ ಮತ್ತು ಪರ್ಯಾಯ ಆಸ್ತಿಗಳಲ್ಲಿ ನಿಧಿಗಳ ಹಂಚಿಕೆಯನ್ನು ಸಕ್ರಿಯವಾಗಿ ನಿರ್ಧರಿಸಬಹುದು. ಹಣ ಹಿಂಪಡೆಯುವಿಕೆ ನಿಯಮಗಳು ಏನು? ಶಿಕ್ಷಣ, ನಿರ್ದಿಷ್ಟ ಅನಾರೋಗ್ಯ ಮತ್ತು ಅಂಗವೈಕಲ್ಯಕ್ಕಾಗಿ ಮೂರು ವರ್ಷಗಳ ಲಾಕ್ ಇನ್ ಅವಧಿಯ ನಂತರ ಕೊಡುಗೆಯ ಇಪ್ಪತ್ತೈದು ಪರ್ಸೆಂಟ್ವರೆಗೆ ಹಿಂಪಡೆಯಲು ಅವಕಾಶ ಇದೆ. ಗರಿಷ್ಠ ಮೂರು ಬಾರಿ ಮಾತ್ರ ಹಿಂಪಡೆಯಬಹುದು.
ಹದಿನೆಂಟು ವರ್ಷ ತುಂಬಿದ ನಂತರ NPS ಶ್ರೇಣಿ ಒಂದುಗೆ ಸರಾಗವಾಗಿ ಬದಲಾಯಿಸಬಹುದು. ಹದಿನೆಂಟು ವರ್ಷ ತುಂಬಿದ ನಂತರ ನಿರ್ಗಮನಕ್ಕೆ ಅವಕಾಶ ಇದೆ. ಎರಡೂವರೆ ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತದ ನಿಧಿಯ ಎಂಬತ್ತು ಪರ್ಸೆಂಟ್ ಅನ್ನ ವರ್ಷಾಶನ ಖರೀದಿಗೆ ಬಳಸಲಾಗುತ್ತೆ ಮತ್ತು ಇಪ್ಪತ್ತು ಪರ್ಸೆಂಟ್ ಅನ್ನ ಒಟ್ಟು ಮೊತ್ತವಾಗಿ ಹಿಂಪಡೆಯಬಹುದು. ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಅಥವಾ ಸಮಾನವಾದ ನಿಧಿಯ ಸಂಪೂರ್ಣ ಮೊತ್ತವನ್ನ ಒಟ್ಟು ಮೊತ್ತವಾಗಿ ಹಿಂಪಡೆಯಬಹುದು. ಮರಣದ ನಂತರ ಸಂಪೂರ್ಣ ಮೊತ್ತವನ್ನ ಪೋಷಕರಿಗೆ ಹಿಂತಿರುಗಿಸಲಾಗುತ್ತೆ. ಹದಿನೆಂಟು ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಗಳಿಸೋದು ಹೇಗೆ? NPS vatsalya ಯೋಜನೆಯಲ್ಲಿ ಹದಿನೆಂಟು ವರ್ಷಕ್ಕೆ ಒಂದು ಕೋಟಿ ಗಳಿಸೋದಕ್ಕೆ ಅವಕಾಶ ಇದೆ. ಇದಕ್ಕಾಗಿ ಮಗುವಿನ ಜನಿಸಿದ ಮೊದಲ ವರ್ಷದ ಒಳಗಾಗಿ ಹೂಡಿಕೆಯನ್ನ ಆರಂಭ ಮಾಡಬೇಕು. ಈಕ್ವಿಟಿಯನ್ನ ಗರಿಷ್ಠಗೊಳಿಸಿ ಎಪ್ಪತ್ತೈದು ಪರ್ಸೆಂಟ್ವರೆಗೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ವಾರ್ಷಿಕ ಲಾಭಕ್ಕಾಗಿ ಮತ್ತು ಸ್ಥಿರವಾಗಿ ಕೊಡುಗೆ ನೀಡಿ. ವಯಸ್ಸು ಸೊನ್ನೆಯಿಂದ ವರ್ಷಕ್ಕೆ ಸುಮಾರು ಎರಡು ಲಕ್ಷದ ಹತ್ತೊಂಬತ್ತು ಸಾವಿರ ರೂಪಾಯಿ ಹೂಡಿಕೆ ಮಾಡುವ ಮೂಲಕ ಮಗುವಿಗೆ ಹದಿನೆಂಟು ವರ್ಷ ತುಂಬುವ ವೇಳೆಗೆ ಖಾತೆಯಲ್ಲಿ ಒಂದು ಕೋಟಿ ರೂಪಾಯಿ ಸಂಗ್ರಹಿಸಲು ಸಾಧ್ಯ. ವಯಸ್ಸಿನ ಮಿತಿ ಹೆಚ್ಚಾದಂತೆ ಹೂಡಿಕೆಯು ಜಾಸ್ತಿಯಾಗಲಿದೆ. ಉದಾಹರಣೆಗೆ ಐದನೇ ವಯಸ್ಸಿನಿಂದ ನೀವು ಹೂಡಿಕೆ ಮಾಡೋ ಪ್ಲಾನ್ ಮಾಡ್ತಾ ಇದ್ರೆ ಹದಿಮೂರು ವರ್ಷಗಳು ಮಾಡಬೇಕಾಗುತ್ತೆ. ವರ್ಷಕ್ಕೆ ನಾಲ್ಕು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಅಂದರೆ ತಿಂಗಳಿಗೆ ಮೂವತ್ತ್ಮೂರು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿ ಹೂಡಿಕೆ ಮಾಡಬೇಕಾಗುತ್ತೆ. ಅಥವಾ ವಯಸ್ಸು ಹತ್ತರಿಂದ ನೀವೇನಾದರೂ ಆರಂಭ ಮಾಡಬೇಕು ಅಂದರೆ ಎಂಟು ವರ್ಷಗಳ ಕಾಲ ಮಾಡಬಹುದು. ಎಂಟು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ವರ್ಷಕ್ಕೆ ಮಾಡಿದರೆ ತಿಂಗಳಿಗೆ ಎಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತ್ಮೂರು ರೂಪಾಯಿ ಹೂಡಿಕೆ ಮಾಡಬೇಕಾಗುತ್ತೆ. ಆದರೆ ಲಾಭವು ಮಾರುಕಟ್ಟೆ ಕಾರ್ಯಕ್ಷಮತೆಯ ಮೇಲೆ ಅವಲಂಬಿತವಾಗಿರುತ್ತೆ. ಆದ್ದರಿಂದ ಆರ್ಥಿಕ ಸಲಹೆಗಾರರನ್ನ ಸಂಪರ್ಕಿಸೋದು ಒಳ್ಳೆಯದು. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.